Hi, welcome to my YouTube channel. ನಾನು ನಿಮ್ಮ Maheshraj ಆ್ಯಂಡ್ ಪ್ರದೀಪ್. ಸೊ ಒಂದು ಒಳ್ಳೆ ಪ್ರಾಪರ್ಟಿ ಇದು. ಯಾವ ರೋಡು ಅಂದರೆ, ರೋಡ್ ನೋಡಿ, ಇದು ಮೈಸೂರು ಟು ಗುಂಡ್ಲುಪೇಟೆ ಹೈವೇ. ತುಂಬ ಚೆನ್ನಾಗಿದೆ ಜಮೀನು, 5 ಎಕರೆ ಜನರಲ್ ಪ್ರಾಪರ್ಟಿ. ಇಷ್ಟು ಕಡಿಮೆ ಬೆಲೆಗೆ ಚಾನ್ಸೇ ಇಲ್ಲ. ಇಡೀ ಕರ್ನಾಟಕದಲ್ಲಿ ಚಾಲೆಂಜ್ ವಿಡಿಯೋ. ಇಷ್ಟು ಕಡಿಮೆ ಬೆಲೆಗೆ ಯಾವುದೇ ಕಾರಣಕ್ಕೂ ಸಿಗೋದೇ ಇಲ್ಲ. ಸೊ 17 ಎಕರೆ, 17 ಲಕ್ಷ ಫೈನಲ್ ಪ್ರೈಸು. ಫೈನಲ್ ಪ್ರೈಸ್ 17 ಲಕ್ಷ ಹೇಳ್ತಿದ್ದಾರೆ. ಸೊ ಲ್ಯಾಂಡ್ ಬಂದು ವಿಸಿಟ್ ಮಾಡಿ. ಸೊ ಅದಕ್ಕೆ ಮುಂಚೆ ದಯವಿಟ್ಟು ಹೊಸ್ದಾಗಿ ಯಾರ್ಯಾರು ನೋಡ್ತಾ ಇದ್ದೀರೋ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮದು ಲ್ಯಾಂಡು ಬೈ ಆ್ಯಂಡ್ ಸೇಲ್ ಅಥವಾ ಸೈಟ್ ಮಾರಾಟಕ್ಕಿದ್ದರೆ, ಮೈಸೂರಲ್ಲಿ, ಬ್ಯಾಂಗ್ಳೂರಲ್ಲಿದ್ದರೆ ಹೇಳಿ, ಅಥವಾ ಮನೆ ಇದ್ದರೆ ಹೇಳಿ, ಅಥವಾ ಲ್ಯಾಂಡ್ ಇದ್ದರೆ, ಕರ್ನಾಟಕದಲ್ಲಿ ಎಲ್ಲೇ ಮೂಲೆಯಲ್ಲಿದ್ರೂ ನಿಮ್ಮ ಲ್ಯಾಂಡು ಅಥವಾ ಸೈಟು ಅಥವಾ ಜಮೀನು, ತೋಟ, ಹೋಮ್ ಸ್ಟೇ, ರೆಸಾರ್ಟ್ ಯಾವ್ದಾದ್ರು ಸೇಲ್ಗಿದ್ದರೆ ದಯವಿಟ್ಟು ನನ್ನ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ನಾನು ಸೇಲ್ ಮಾಡಿಸ್ಕೊಡ್ತೀನಿ. ಓಕೆನಾ? ಈಗ ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡೋಣ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎನಿ ಡೀಟೇಲ್ಸ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮದೇ ಅಥವಾ ಯಾವ್ದಾದ್ರು ಮಾರಾಟಕ್ಕಿದ್ದರೆ, ನಿಮ್ಮದು ಪ್ರಾಪರ್ಟಿಗಳು ಮಾರಾಟಕ್ಕಿದ್ದರೆ ದಯವಿಟ್ಟು ನನ್ನ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ನಾವು ಬೇಗ ಮಾಡಿಸ್ಕೊಡ್ತೀವಿ. ತುಂಬ ಫಾಸ್ಟಾಗಿ ಕೆಲಸ ಮಾಡಿ ಮಾಡಿಸ್ಕೊಡ್ತೀವಿ. ಓಕೆನಾ? ಸೊ ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡೋಣ. ಇದು ಬಂದು ಗುಂಡ್ಲುಪೇಟೆ ಹೈವೇ, ಮೈಸೂರು ಟು ಗುಂಡ್ಲುಪೇಟೆ ಹೈವೇ. ಸೊ ಗುಂಡ್ಲುಪೇಟೆಯಿಂದ ಲೆಫ್ಟ್ ತಗೊಂಡ್ರೆ ಚಾಮರಾಜನಗರ ರೋಡ್ ಬರುತ್ತೆ. ಗುಂಡ್ಲುಪೇಟೆ ಊಟಿ ಸರ್ಕಲ್ ಅಂತ ಇದೆ. ಆ ಊಟಿ ಸರ್ಕಲಿಂದ ಲೆಫ್ಟ್ ತಗೊಂಡ್ರೆ ಚಾಮರಾಜನಗರ ರೋಡು. ಚಾಮರಾಜನಗರ ರೋಡು ಅಂದರೆ ತೆರಕಣಾಂಬಿ ಅಂತ ಸಿಗುತ್ತೆ. ತೆರಕಣಂಬಿಯಿಂದ ನಿಮಗೆ 5 ಕಿಲೋಮೀಟರ್ ಹತ್ತಿರದಲ್ಲಿ ಈ ಜಮೀನು ಜನರಲ್ ಪ್ರಾಪರ್ಟಿ 1 ಎಕರೆ 17 ಲಕ್ಷಕ್ಕೆ ಮಾತ್ರ ಇದೆ. ಓಕೆನಾ? ಸೊ ಬನ್ನಿ, ಯಾರಾದರೂ ಇಮಿಡಿಯೇಟಾಗಿ ಬೈ ಮಾಡೋಗಿರೋ ಮಾಡ್ಕೊಳ್ಳಿ ವಿತಿನ್ ಒನ್ ವೀಕ್ ಒಳಗಡೆ. ಸೊ ತುಂಬ ಜನ ಕಸ್ಟಮರ್ ಕಮ್ಮಿಗಿದ್ರೆ ಹೇಳಿ ಅಂತ ಹೇಳ್ತಿದ್ರು. ಸೊ ಹಂಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಬನ್ನಿ, ಲ್ಯಾಂಡ್ ತೋರಿಸ್ತೀನಿ ಇವಾಗ. ಸೊ ಅಲ್ಲಿಂದ ನಿಮಗೆ 12 ಕಿಲೋಮೀಟ್ರ್, 10 ಕಿಲೋಮೀಟ್ರು ತೆರಕಣಾಂಬಿ. ಗುಂಡ್ಲುಪೇಟೆಯಿಂದ 10 ಕಿಲೋಮೀಟ್ರ್ ತೆರಕಣಾಂಬಿ. ಇದೇ ಜಮೀನು. ರೆಡ್ಡು ಸಾಯಿಲ್ ಜಮೀನು. ನೋಡಿ, ನೋಡ್ತಾ ಇದ್ದೀರಲ್ಲ, ಇದೇ ಜಮೀನು. ಕೆಂಪು ಮಣ್ಣು, ಜನರಲ್ ಪ್ರಾಪರ್ಟಿ. ನೋಡಿ, ಅತಿ ಕಡಿಮೆ ಬೆಲೆಯಲ್ಲಿ 1 ಎಕರೆ 17 ಲಕ್ಷ ಮಾತ್ರ. ಇದು ಮರಳು ಕೆಂಪು ಮಣ್ಣಲ್ಲ, ಪ್ಯೂರ್ಲಿ ಕೆಂಪು ಮಣ್ಣು. ಓಕೆನಾ? ಇದು ಬಿಸಿಲಿಗೆ ಆ ಥರ ಫೋಟೋ ಕಾಣ್ತಿದೆ ಅಷ್ಟೇ. ತುಂಬ ರೆಡ್ ಸಾಯಿಲ್ ಅಂತಾರಲ್ಲ ಅದು ಇದು. ತುಂಬ ಬೆಳೆ ಬೇಗ ಬರುತ್ತೆ. ಓಕೆನಾ? ನೋಡಿ, ಬೋರ್ ಹಾಕಿದ್ರೆ ನಿಮಗೆ 250 ಅಡಿ, 300 ಅಡಿಗೆಲ್ಲ ನೀರು ಬರುತ್ತೆ. ಮ್ಯಾಕ್ಸಿಮಮ್ 300 ಅಡಿ ಕಣ್ರಿ, ನಾನು ಗ್ಯಾರಂಟಿ ಕೊಡ್ತೀನಿ. 300 ಅಡಿಗೆಲ್ಲ ನೀರು ಬರುತ್ತೆ ಬೋರ್ ಹಾಕಿದ್ರೆ. ಜನರಲ್ ಪ್ರಾಪರ್ಟಿ ಇದೆ. ಕೇವಲ 17 ಲಕ್ಷ ಮಾತ್ರ ಒಂದು ಎಕರೆ. ನೆಗೋಷಿಯಬಲ್ ಇದೆ, ಮಾತಾಡಿ ಕೂತ್ಕೊಂಡು. ಟೈಮ್ ಪಾಸ್ಗೆ ಕಾಮೆಂಟ್ ಹಾಕಬೇಡಿ ದಯವಿಟ್ಟು. ಮೈ ರಿಕ್ವೆಸ್ಟ್, ಸೀರಿಯಸ್ ಬೈಯರ್ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಸೀರಿಯಸ್ ಯಾರು ಬೈಯರ್ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ತೆರಕಣಂಬಿಯಿಂದ 5 ಕಿಲೋಮೀಟರ್ ಹತ್ತಿರ, ಗುಂಡ್ಲುಪೇಟೆಯಿಂದ 15 ಕಿಲೋಮೀಟ್ರ್ ಹತ್ತಿರ. ಮೈಸೂರಿಂದ 70 ಕಿಲೋಮೀಟರ್ ಆಗುತ್ತೆ. ಬ್ಯಾಂಗ್ಳೂರಿಂದ ನೀವೇ ಕೌಂಟ್ ಮಾಡ್ಕೊಳ್ಳಿ. ಸೊ ಚಾಮರಾಜನಗರದಿಂದ ನಿಮಗೆ ಆ ಕಡೆಯಿಂದನೂ ಬರ್ಬೋದು. ಚಾಮರಾಜನಗರದಿಂದ 30 ಕಿಲೋಮೀಟ್ರ್ ಆಗುತ್ತೆ. ಚಾಮರಾಜನಗರ ಇದೆಯಲ್ಲ, ಅಲ್ಲಿಂದ 30 ಕಿಲೋಮೀಟ್ರ್ ಅಂತರದಲ್ಲಿದೆ. ತಾರ್ ರೋಡಿಂದ ನಿಮಗೆ ಮಿನಿಮಮ್ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಂದರೆ, 2.5 ಕಿಲೋಮೀಟ್ರ್ ತಾರ್ ರೋಡಿಂದ ಇದೇ ಪ್ರಾಪರ್ಟಿ. ತಾರ್ ರೋಡು ನಿಮಗೆ ಮಡ್ ರೋಡು ಮ್ಯಾಕ್ಸಿಮಮ್ ಅಂದರೆ ಮಡ್ ರೋಡು ನಿಮಗೆ 1 ಕಿಲೋಮೀಟ್ರು, 1.5 ಕಿಲೋಮೀಟ್ರ್ ಮಡ್ ರೋಡು ಅಷ್ಟೇ. ಮಿಕ್ಕಿದ್ದೆಲ್ಲ ತಾರ್ ರೋಡು. ಲಾರಿ, ಕಾರು ಎಲ್ಲ ಹೋಗುತ್ತೆ ಪ್ರಾಪರ್ಟಿಗೆ. ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ ರೋಡ್ ಹೆಂಗಿದೆ ಅಂತ. ಇದು ಫೋಟೋ ಹಾಕಿದ್ದೀನಿ ಅಷ್ಟೇ, ವೀಡಿಯೋ ಮಾಡೋಕ್ಕಾಗಲ್ಲ, ಬೇಜಾರು ಮಾಡ್ಕೋಬೇಡಿ. ಈಗ ನೋಡಿ, ಲಾಸ್ಟಲ್ಲಿ ನಿಮಗೆ ರೋಡ್ ವಿಡಿಯೋ ತೋರಿಸ್ತೀನಿ. ಸೊ ಹಾಗಾಗಿ ಬೇಗ ಬೇಗ ಯಾರು ಬರ್ತಾರೆ ಅವ್ರಿಗೆ ಈ ಜಮೀನು ನೆಗೋಷಿಯಬಲ್ ಇದೆ. 17 ಲಕ್ಷ ಏನು ಫಿಕ್ಸ್ ಅಲ್ಲ. ಹಂಗಂತ ನೀವು 10 ಕೊಡ್ತೀರಾ, 12 ಕೊಡ್ತೀರಾ, 13 ಕೊಡ್ತೀರಾ, 15 ಕೊಡ್ತೀರಾ ಅಂತ ಕೇಳಬೇಡಿ. ಮ್ಯಾಕ್ಸಿಮಮ್ ಎದುರುಗಡೆ ಕೂತ್ಕೊಂಡ್ರೆ 50,000, 1 ಲಕ್ಷ ಅಷ್ಟೇ ಡಿಫ್ರೆನ್ಸ್ ಆಗುತ್ತೆ. ನೀವು ಬಂದು ಎದುರುಗಡೆ ಕೂತ್ಕೊಂಡು ಮಾತಾಡ್ಕೊಳ್ಳಿ. ಒನ್ ಟು ಓನರ್ ಡೈರೆಕ್ಟಾಗಿ ಕೂರಿಸ್ತೀವಿ. ರೈತರ ಹತ್ರ ಇದೆ ಜಮೀನು. ತೆರಕಣಾಂಬಿಯಿಂದ 5 ಕಿಲೋಮೀಟ್ರ್ ಆಗುತ್ತೆ. ಕಾರು, ಲಾರಿ ಎಲ್ಲ ಹೋಗುತ್ತೆ ಜಮೀನಿಗೆ. ತುಂಬ ಚೆನ್ನಾಗಿದೆ. ರೆಡ್ಡು ಸಾಯಿಲ್ಲು ತುಂಬ ಮಟ್ಟವಾಗಿದೆ. ಸ್ವಲ್ಪ ಏರುಪೇರಿದೆ ಅಷ್ಟೇ, ನೀವು ಮಟ್ಟ ಮಾಡಿಸ್ಕೊಬೇಕು. ಏರುಪೇರಿದೆ ನೋಡಿ. ಲಾಸ್ಟಲ್ಲಿ ನಿಮಗೆ ರೋಡ್ ತೋರಿಸ್ತೀನಿ, ನೋಡ್ಕೊಳ್ಳಿ. ಕಂಟಿನ್ಯೂ ವಿಡಿಯೋ ನೋಡಿ, ಓಕೆನಾ? ಇದು ಬಂದು ಜನರಲ್, ಮೂಲ ಜನರಲ್ಲು, ಈಗಿರೋದು ಜನರಲ್ಲು, ಜನರಲ್ ಪ್ರಾಪರ್ಟಿ. ಪಿತ್ರಾರ್ಜಿತ ಆಸ್ತಿ ಇದೆ ಆ್ಯಕ್ಚುಲಿ, ಓಕೆನಾ? ಸೊ ಈಗ A to Z ಎಲ್ಲ ನಿಮಗೆ PTCL act ಬೇಕಾ ತಗೊಡ್ತೀನಿ, ಬೇಕು ಅಂದರೆ ತಗೊಡ್ತೀನಿ, ಓಕೆನಾ? ರೋಡ್ ಈ ಥರ ಇದೆ. ಈ ಥರ ರೋಡು ನಿಮಗೆ 1 ಕಿಲೋಮೀಟ್ರ್, 1.5 ಕಿಲೋಮೀಟ್ರ್ ಈ ಥರ ರೋಡ್ ಇದೆ, ಓಕೆನಾ? ನೋಡಿ, ಇದೇ ಥರ ಮಡ್ ರೋಡ್ ಇದೆ. ಇಷ್ಟು ಕಡಿಮೆ ಇಡೀ ಕನ್ನಡದಲ್ಲಿ ಎಲ್ಲೂ ಸಿಗೋಲ್ಲ ಅಂತ. ಅದು ನೀರು ನೀರು ಬರೋಂಥ ಜಾಗ, ನೀರಾವರಿ ನೀರು ಬರೋಂಥ ಜಾಗ, 300 ಅಡಿಗೆ ನೀರು ಬರೋಂಥ ಜಾಗ. ಇಷ್ಟು ಕಡಿಮೆಗೆ ಚಾನ್ಸ್ ಇಲ್ಲ ರೀ, ಬರ್ಕೊಡ್ತೀನಿ ಸಿಗೋಕ್ಕೆ. ಯಾರು 15 ಲಕ್ಷಕ್ಕೆ, 16 ಲಕ್ಷಕ್ಕೆ ಒಂದು ಎಕರೆ ಇದ್ದರೆ ಕಾಲ್ ಮಾಡಿರಿ ನನಗೇನೇ ಬೇಕಾದರೆ. ಇಷ್ಟು ಕಡಿಮೆ ಬೆಲೆಗೆ ಯಾವುದೇ ಕಾರಣಕ್ಕೂ ಸಿಗೋಕ್ಕೆ ಚಾನ್ಸೇ ಇಲ್ಲ. ಇಡೀ ಕನ್ನಡದಲ್ಲಿ ಎಲ್ಲೂ ಹುಡ್ಕರು ಸಿಗೋಲ್ಲ. 15 ಲಕ್ಷಕ್ಕೆ, 13 ಲಕ್ಷಕ್ಕೆ ನಿಮ್ಗೆ ಎಲ್ಲೂ ಸಿಗೋದೇ ಇಲ್ಲ. ಅದು ಈ ಪ್ರಾಪರ್ಟಿ 17 ಲಕ್ಷಕ್ಕೆ ಅಂತೂ ಚಾನ್ಸೇ ಇಲ್ಲ. ಬಟ್ ಆದರೆ ನಮ್ಗೆ ಗೊತ್ತಿರೋರು ಪಾಪ ಅರ್ಜೆಂಟ್ ಇದೆ ಅಂದ್ಬಿಟ್ಟು ಮಾರ್ತಾಯಿದ್ದಾರೆ. ಹಾಗಾಗಿ 17 ಲಕ್ಷ ಫೈನಲ್ ಹೇಳ್ತಾ ಇದ್ದಾರೆ. 50,000, 1 ಲಕ್ಷ ಎಷ್ಟು ಹೆಚ್ಚು ಕಮ್ಮಿ ಆಗುತ್ತೆ, ಓಕೆನಾ? ಹೆಚ್ಚಿನ ಮಾಹಿತಿಗೆ ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಮಹೇಶ್ ರಾಜ್ ಅಂಡ್ ಪ್ರದೀಪ್ ಅಂತ ಹೇಳಿ. ಬೇಗ ಯಾರು ಬರ್ತಾರೋ ಅವ್ರಿಗಾಗುತ್ತೆ ಅಷ್ಟೆ, ಓಕೆನಾ? ಸೊ ಡಿಲೇ ಮಾಡಿ ಡಿಲೇ ಮಾಡಿ ನೆಕ್ಸ್ಟ್ ವಾರ ಬರ್ತೀನಿ, ನೆಕ್ಸ್ಟ್ ವಾರ ಬರ್ತೀನಿ ಅನ್ಬೇಡಿ. ಇಮ್ಮಿಡಿಯೇಟಾಗಿ ಬಂದು ಇಮ್ಮಿಡಿಯೇಟಾಗಿ ನೀವು ಲೀಗಲ್ ನೋಡ್ಕೊಂಡು, ಪೇಪರ್ ನೋಡ್ಕೊಂಡು ಆಮೇಲೆ ಮಾತಾಡ್ಕೋತಾ ಕೂತ್ಕೋತೀರ, ಕೂತ್ಕೊಳ್ಳಿ. ಪೇಪರ್ ಲೀಗಲಾಗಿ ನೋಡಿ, ಲೀಗಲಾಗಿದೆ ಪೇಪರ್. ಜನರಲ್ ಪ್ರಾಪರ್ಟಿ. ಬೇಗ ಬರ್ತಾರೆ, ಯಾರಿಗೆ ಬರ್ತಾರೆ ಅವ್ರಿಗಾಗುತ್ತೆ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಜನರಲ್, ಜನರಲ್, ಜನರಲ್. ಇಷ್ಟು ಕಡಿಮೆಗೆ ಜನರಲ್ ಪ್ರಾಪರ್ಟಿ ಸಿಗೋದು ಚಾನ್ಸೇ ಇಲ್ಲ. Thank you for watching, bye bye. Number contact ಮಾಡಿ.